ಮೂವಿ ನೋಡಿದ್ರೆ ಟ್ವೆಂಟಿ ಒನ್ ಟ್ವೆಂಟಿ ಒನ್ ಏನು ಅನ್ನೋದು ಗೊತ್ತಾಗುತ್ತೆ ಸರ್ ಅದು.
ಸರ್, ಈ ಕಡೆ ಕ್ಯಾಮ್ರಾಗಳು ನೋಡ್ಕೊಂಡು ಮಾತಾಡಿ.
ಓಕೆ
ನಿಮ್ಮ ಬಗ್ಗೆ ಹೇಳಿ, ಇದಕ್ಕೆ ಮುಂಚೆ ಏನಾದ್ರು ವರ್ಕ್ ಮಾಡಿದ್ರಿ ಏನು?
ಸರ್, ಆಲ್ರೆಡಿ ನಾನು ಮಲೆಬಿಲ್ ಅನ್ನೋ ಮೂವಿನಲ್ಲಿ ಕೋ ಡೈರೆಕ್ಟಾಗಿ ವರ್ಕ್ ಮಾಡಿದ್ವಿ. ಆಮೇಲೂ ಕೋವಿಡ್ ಬಂತು. ಕೋವಿಡ್ ಆದಮೇಲೆ ಸ್ವಲ್ಪ ನಾವೇ ಒಂದು ಚಿಕ್ಕದಾಗಿ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡೋಣ ಅಂತ ಫ್ರೆಂಡ್ಸ್ ಎಲ್ಲರೂ ಸೇರಿ ಒಂದು ಚಿಕ್ಕ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ವಿ. ಅದೇ ಒಂದು ಅಲೈಕ್ಯ ಮೂವಿ. ಅದರಲ್ಲಿ ಮನ್ವೀರ್ ಚೌಹಾನ್, ನಿಸರ್ಗ, ವಿವೇಕ್, ಕಾವ್ಯ, ಜಾಹ್ನವಿ, ವಜ್ರ, ಸಂತೇಶ್ವರ, ನಾಗಿ ಸಂತೇಶ್ವರ ಮುಂತಾದವರು ಮಾಡಿದರು. ನಾನು ಒಂದು ಗೆಸ್ಟ್ ರೋಲ್ ಆಗಿ ಮಾಡಿದ್ದೆ sir.
ಯಾವಾಗ ಶೂಟಿಂಗ್ ಸ್ಟಾರ್ಟ್ ಆಗಿದೆ ಇದು?
Sir, two thousand twenty one ಅಕ್ಟೋಬರಲ್ಲಿ start ಆಗಿದೆ ಸರ್.
ಅದಕ್ಕೆ ಅದು ಟ್ವೆಂಟಿ ಒನ್ ಟ್ವೆಂಟಿ ಒನ್ ಏನು?
ಸರ್, ಅದು ಮೂವಿನಲ್ಲಿ ಒಂದು ಟ್ಯಾಗ್ ಲೈನ್ ಥರ, ಅದು ಮೂವಿನಲ್ಲಿ ಸಸ್ಪೆನ್ಸ್ ಆಗಿ ಬರುತ್ತೆ ಸರ್ ಅದು.
ಅಲ್ಲ, ಅಲೈಕ್ಯ ಹುಡುಗಿ ಹೆಸರು ಸರಿ, ಏನು ಸ್ಟೋರಿ ಯಾವ್ದ್ರ ಮೇಲೆ?
ಸರ್, ಒಂದು ಹರರ್ ಸಸ್ಪೆನ್ಸ್ ಥ್ರಿಲ್ಲರ್ ಸರ್ ಅದು ಸರ್. ಒಂದು ಗ್ರೂಪ್ ಬಂದು ಒಂದು ಹಾಲಿಡೇ ಟ್ರಿಪ್ ಥರ ಒಂದು ಒಂದು ಗೆಸ್ಟ್ ಹೌಸ್ಗೆ ಹೋಗ್ತಾರೆ. ಅಲ್ಲಿ ಸಮ್ ಪ್ರಾಬ್ಲಮ್ಸ್ ನಡೀತಾ ಇರುತ್ತೆ. ಅದನ್ನು ಇವರು ಅಲ್ಲಿಂದ ಒಂದು ಹರರ್ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ. ಅಲ್ಲಿಂದ ತಪ್ಸ್ಕೊಂಡು ಬರೋದು ಒಂದು ಪ್ರಾಜೆಕ್ಟ್ ಈ ಥರ.
ಈ ಥರ ಹರರ್ ಸಸ್ಪೆನ್ಸ್ ಸುಮಾರು ಬಂದಿದೆ ನಿಮಗೆ. ಇದರಲ್ಲಿ ಏನು ಹೈಲೈಟ್ ಇದೆ ಇದರಲ್ಲಿ?
ಪ್ರಜ್ವಲ್.
ಏನು ವಿಷಯ ವಿಶೇಷವಾದ ಏನಿದೆ ಇದರಲ್ಲಿ?
ಸರ್, ಇದೆ ಸರ್.
ಈಗೇನು ಯಾವ ಹಂತದಲ್ಲಿದೆ ಇದು? ರೆಡಿ ಆಗಿದೆ ಸರ್?
ಸರ್, ರೆಡಿ ಇದೆ ಸರ್. ನೆಕ್ಸ್ಟ್ ಮಂತ್ ರಿಲೀಸಿಗೆ ಸ್ಟಾರ್ಟ್ ಆಗಿದೆ.
ಎಲ್ರಿಗೂ ನಮಸ್ಕಾರ. ಈ ಮೂವಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾನು ನಮ್ಮ ಭೂಪತಿ ಸರ್ ಅವರಿಗೆ ಅವ್ರ ಜೊತೆ ನಾನು ಸೇರಿಕೊಂಡು ಫಸ್ಟ್ ಡಿಸ್ಕಷನ್ ಮಾಡಿ ಆಮೇಲೆ ಈ ಮೂವಿನ ಸ್ಟಾರ್ಟ್ ಮಾಡಿದ್ದು. ಇದು ತುಂಬ ಕಷ್ಟದಿಂದ ಮಾಡಿರೋ ಮೂವಿ. ನಿಮ್ಗೇನಾದ್ರು ಡೌಟ್ ಇದ್ದರೆ ಕೇಳ್ಬೋದು. ಪಾ ಇಲ್ಲ ಸರ್, ಪಾ ಪಾತ್ರ ಇದರಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ಕ ನಟಿಸಿದ್ದೇನೆ ಸರ್ ನಾನು.
ನಿಮಗೇನು ಡೌಟ್ ಇಲ್ಲ. ಏನಾಗಿರ್ತೀರಾ ನೀವು? ಏನು?
ಇದ್ರಲ್ಲಿ ಇದರಲ್ಲಿ ಹೀರೋ ನಟನಾಗಿ ಅಂತ ಹೇಳಿದ್ದಾರೆ ಸರ್. ಆದರೆ ನಾನು ಅಂದ್ಕೊಂಡಿದ್ದೇನೆ ಈ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದೇನೆ.
ಅಲ್ಲ, ಆಯಿತು, ಪ್ರಮುಖ ಪಾತ್ರ ಪಾತ್ರ ಏನು ಮಾಡುತ್ತೆ?
ನನ್ನ ನನ್ನ ಪಾತ್ರ ಇರೋದು ಇದರಲ್ಲಿ ಎಲ್ಲ ಹಾರರ್ ಮೂವಿ ಇರೋದ್ರಿಂದ ಇದರಲ್ಲಿ ನಂದು ಮುಖ್ಯ ಪಾತ್ರ ಆಗಿರುತ್ತೆ. ಈ ಎಲ್ಲರಿಗೂ ಗೈಡೆನ್ಸ್ ಮಾಡೋದು ನಾನು ಈ ಪಾತ್ರದಲ್ಲಿ ನಾನು.
ಆಮ್, ಇದಕ್ಕಿಂತ ಮುಂಚೆ ನಾನು ಥಿಯೇಟರಲ್ಲಿ ಮಾಡ್ತಾ ಇದ್ದೆ. ನನ್ನ ಟೀಮ್ ಅಪ್ರೋಚ್ ಮಾಡಿದಾಗ ಈ ಮೂವಿಗೆ ನನಗೆ ಸ್ಟೋರಿ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಆಗಲೇ ಎಲ್ಲರೂ ಹೇಳ್ತಾ ಇರೋ ಹಾಗೆ ಇದು ಒಂದು ಮನೆಯಲ್ಲಿ ನಡೀತಕ್ಕಂಥ ಸ್ಟೋರಿ. ಮೂರು ಜನ ಫ್ರೆಂಡ್ಸ್, ಅವರು ಒಂದು ಮನೆಗೆ ಹೋಗ್ತಾರೆ, ಅಂದರೆ ಗೆಸ್ಟ್ ಹೌಸ್ ಟ್ರಿಪ್ ಥರ ಹೋದಾಗ ಅಲ್ಲಿ ನಡೀತಕ್ಕಂಥ ಸ್ಟೋರಿ. ಅಲ್ಲಿ ಹೇಗೆ ಈವೆಂಟ್ಸ್ ಚೇಂಜ್ ಆಗ್ತಾ ಹೋಗುತ್ತೆ, ಹಾಗೆ ಆ ಈವೆಂಟ್ಸ್ಗೆ ಹೇಗೆ ನಾವು ರೆಸ್ಪಾಂಡ್ ಮಾಡ್ತಾ ಹೋಗ್ತೀವಿ, ಆ ಅಲ್ಲಿಂದ ನಾವು ಹೊರಗಡೆ ಬರೋದಕ್ಕೆ ಏನೆಲ್ಲ ಮಾಡ್ತೀವಿ ಅನ್ನೋದು ಸಸ್ಪೆನ್ಸ್ಫುಲ್ ಆಗಿ ತಗೊಂಡು ಹೋಗಿದ್ದಾರೆ ಸ್ಟೋರಿನ. ಇದಿಷ್ಟು ಒನ್ ಲೈನಲ್ಲಿ ನಾನು ಹೇಳ್ಬೋದು ಆ, ಈ ಸ್ಟೋ ಆ, ಈ ಕತೆ ಬಗ್ಗೆ. ಅದು ಬಿಟ್ಟರೆ, since it was my first movie, I really ನಂಗೆ ತುಂಬಾನೇ ಎಂಜಾಯ್ ಮಾಡಿದೆ ವರ್ಕ್ ಮಾಡಿದ್ದು. ನನ್ನ ನಾನು ಕ್ಯಾಮ್ರಾ ಫೇಸ್ ಮಾಡಿದ್ದು ಫಸ್ಟ್ ಟೈಮ್, ಸೊ ನನ್ನ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. Thank you
ಬೇರೆ ಸಿನಿಮಾ ಏನಾದ್ರು
ಸರ್. ಬೇರೆ ಫಿಲ್ಮ್ ನಾನು ಯಾವುದು ಮಾಡಿಲ್ಲ.
ಪ್ರಕಾಶ್. ಈ ಚಿತ್ರದ ಬಗ್ಗೆ ಹೇಳಬೇಕು ಅಂದರೆ, ಈ ಚಿತ್ರದಲ್ಲಿ ನನ್ನ ಪಾತ್ರದ ಹೆಸರು ಬಂದು ಕ್ಯಾಥರಿನ್ ಅಂತ ಹೇಳಿ. ಆ, ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ, ಜಸ್ಟ್ ಫ್ರೆಂಡ್ಸ್ ಎಲ್ಲರೂ ಹೊರಗಡೆ ಹೋಗ್ತೀವಿ, ಒಂದು ದಿವಸ ಹೋಗಬೇಕು ಅಂತ. ಅಲ್ಲಿ ಹೋದಾಗ ನಮಗೆ ಬರುವಂಥ ಅನ್ಎಕ್ಸ್ಪೆಕ್ಟೆಡ್ ಸಿಚುಯೇಷನ್ಸ್, ಅದು ನಮಗೆ ಸಂಬಂಧ ಇದೆಯೋ ಇಲ್ವೋ, ಅಥವಾ ನಾವಲ್ಲಿ ಆ, ಏನೇನೋ ಕಷ್ಟಗಳು ಫೇಸ್ ಮಾಡ್ತೀವಿ, ಯಾಕೆ ಆಗ್ತಾ ಇದೆ ಅಂತ ನಮಗೆ ಗೊತ್ತಿಲ್ಲ. ಆಮೇಲೆ ನಮ್ಮ ಚಿತ್ರದಲ್ಲಿ ಒಂದು ಟೈಟಲ್ ಇದೆ, twenty one twenty one twenty one ಅಂತ. ಅದೇನು ಅನ್ನೋದು ನಮಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗೋಕ್ಕೆ ಶುರು ಆಗುತ್ತೆ. ಅದಕ್ಕೂ ಇದಕ್ಕೂ ನಮಗೆ ಸಂಬಂಧ ಏನು? ಆ, ಹೊರಗಡೆ ಬರೋಕ್ಕೆ ಪ್ರಯತ್ನ ಪಟ್ಟಾಗ ಆಗ್ತಾನೆ ಇರಲ್ಲ ನಮಗೆ. ಇದು ಏನು ಈ ಥರ ಭಾಳ ಒಂದು ವಿಚಿತ್ರವಾದಂಥ ಅನುಭವನ ಅನುಭವಿಸಿ ನಾವು ಹೊರಗೆ ಬರ್ತೀವಾ ಇಲ್ವಾ, ಈ ರೀತಿ ಕಂಪ್ಲೀಟ್ ಸಸ್ಪೆನ್ಸ್ ಆ್ಯಂಡ್ ಥ್ರಿಲ್ಲರ್ ಇದೆ ಈ ಮೂವಿಯಲ್ಲಿ. ಮುಂದಿನ ತಿಂಗಳು ರಿಲೀಸ್ ಆಗ್ತದೆ. ನಾನು ಎಲ್ರಿಗೂ ಕೇಳ್ಕೊಳ್ಳೋದೇನೆಂದರೆ, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರನ ನೋಡಿ ಅಂತ ಆ, ಕೇಳ್ಕೊತೀನಿ. ಆ್ಯಂಡ್ ಈ ಟೈಮ್ನ ನಾನು ತಗೊಳ್ಳೋ ತಗೊಳ್ತೀನಿ thanks ಹೇಳೋಕ್ಕೆ. ನನ್ನ ಕ್ಯಾಥರಿನ್ ಪಾತ್ರಕ್ಕೆ ಸೆಲೆಕ್ಟ್ ಮಾಡಿರೋಂತಹ ನಮ್ಮ ಡೈಟ ಡೈರೆಕ್ಟರ್ ಸರ್ ಸಾತ್ವಿಕ್ ಎಂ ಭೂಪತಿ ಸರ್ನ ನಾನು thank you ಹೇಳ್ತೀನಿ. And I also thank Vivek. ನನ್ನ ಒಂದು ಶಾರ್ಟ್ ಮೂವಿಲಿ ನೋಡಿ ಅವರು ಈ ಚಿತ್ರ ಟೀಮ್ಗೆ ಈ ಟೀಮ್ಗೆ ನನ್ನನ್ನು ಆಯ್ಕೆ ಮಾಡೋಕ್ಕೆ ಅವರು ನನ್ನ ರೆಫರ್ ಮಾಡಿದ್ರು. ಆ್ಯಂಡ್ ಇಲ್ಲಿ ನಾವು ಇನ್ನೊಂದು ಬಿಗ್ thanks ಹೇಳಬೇಕು ಅಂದರೆ, the biggest support for this movie and Satvik M Bhupathi sir is sir's wife Sheela ma'am. Is she is a very very biggest support for this movie. Ma'am, thank you so much, and thank you whole team Alekhya, and thank you everyone, and sorry that ನಾವು ಲೇಟ್ ಮಾಡಿದ್ದೀವಿ ಅಂತ ಗೊತ್ತಾಯ್ತು. Thank you so much.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಾಹ್ನವಿ. ಈ ಮೂವಿಲಿ ನನ್ನ ಕ್ಯಾರೆಕ್ಟರ್ ಬಂದು ಲೈರಾ ಅನ್ನೋ ಕ್ಯಾರೆಕ್ಟರ್ ನೇಮ್ ಇದೆ. ಸೊ ಇದರಲ್ಲಿ ಎಲ್ಲರೂ ಹೇಳ್ದಂಗೆ the stories, ನಾವು ಒಂದು ಟ್ರಿಪ್ಗೆ ಪ್ಲ್ಯಾನ್ ಮಾಡಿ ಹೊರಡ್ತೀವಿ. ಸೊ.
ನಾವು ಯಾರು ಅಂತಲೇ ಗೊತ್ತಿಲ್ಲ.
ನಮ್ಮ ನಮ್ಮನ್ನು ನಿಮ್ಮ ಮುಂದೆ ಕೂರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಆ್ಯಂಡ್ ನಮ್ಮ ಸುಚೇಂದ್ರ ಪ್ರಸಾದ್ ಸರ್ ಅವ್ರನ್ನ ನೋಡಿನೇ ಭಾಳ ಖುಷಿ ಆಗ್ತದೆ, ಅವ್ರಿಗೆ thanks. And D S K movies ನಮ್ಮ ಸುನೀಲ್ ಸರ್ಗೆ ತುಂಬ thanks. So cinema ಬಗ್ಗೆ ನೀವು ಕೇಳ್ತಾ ಇದ್ರಿ, ಸಿನಿಮಾ ಬಗ್ಗೆ ಅಂದರೆ ನಿಮ್ಮ ಕೈಲಿ ಆಲ್ರೆಡಿ ಡಿಸ್ಕ್ರಿಪ್ಷನ್ಸ್ ಇದೆ. ಸೊ ಈ ಒಂದು ಟ್ರಿಪ್ಗೆ ಹೋಗ್ತಾರೆ ಒಂದು ಫ್ರೆಂಡು, ಇದೆಲ್ಲ ಕ್ಯಾಶುಯಲ್ ಪಾರ್ಟ್, ನೀವೆಲ್ಲ ಅದು ಕಾಮನ್ ಅನ್ಸುತ್ತೆ ನಿಮಗೆ. ಆದರೆ ಅಲ್ಲಿ ನೀವು ಇನ್ನೊಂದು ವಿಷಯ ಗಮನಿಸ್ಬೋದು, ವಜ್ರಗಳ ಆತ್ಮ ವಜ್ರಗಳ ಸುತ್ತ ಆತ್ಮಗಳು ಅಂತ. ಅಂದರೆ ಈ ವಜ್ರ ವೈಡೂರ್ಯ ಆಸೆ ದುರಾಸೆ ಅನ್ನೋದು ಮನುಷ್ಯನಿಗೆ ಮಾತ್ರ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರೋ ಆಸ್ಪೆಕ್ಟು. ಆದರೆ ಇದನ್ನು ಬಿಟ್ಟು ಒಂದು ಆತ್ಮಗಳಿಗೂ ಒಂದು ಆಸೆ ಅನ್ನೋದಿದೆಯಾ? ಆ ಆತ್ಮಗಳಿಗೆ ಆ ಒಂದು ಪೆಂಡೆಂಟ್ ಮೇಲಿರೋ ಆಸೆಯಿಂದ ಈ ಟ್ರಿಪ್ಗೆ ಹೋಗಿರೋಂಥ ಆರು ಜನಗಳು ಪಡುವಂಥ ಪಾಡೇನಿರ್ಬೋದು, ಅಂದರೆ ಅನಿರೀಕ್ಷಿತವಾಗಿ ಎದುರಿಸುವಂಥ ಆ ಘಟನೆಗಳಿರ್ಬೋದು, ಅದನ್ನು ಹೆಂಗೆ ರಿಸಾಲ್ವ್ ಮಾಡ್ಕೊಂಡು ಹೊರಗಡೆ ಬ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗಲ್ಲ ಅನ್ನುವಂಥ ಸಿಚುವೇಶನ್. ಈ ಈ ಈ ಥರದ ಒಂದಷ್ಟು ಕಮರ್ಷಿಯಲ್ ಆಸ್ಪೆಕ್ಟ್ಸು ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ. ಆ್ಯಂಡ್ ನೀವು ನೋಡ್ದಂಗೆ ಆ ಸಾಂಗು ಲವ್ ಲವ್ ಮೂಡಲ್ಲಿ ಲವ್ ಮೆಂಟಾಲಿಟಿಲಿ ಇರೋವಂಥ ಲವ್ವರ್ಸ್ಗೆ ಲವ್ ಸಾಂಗ್ ಒಂದು ಮಜಾ ಕೊಡುತ್ತೆ. ಟ್ರಾವೆಲ್ ಮಾಡ್ತೀನಿ ಅನ್ನೋನಿಗೆ ಸಂಚಾರಿ ಅನ್ನೋ ಸಾಂಗ್ ಒಂದು ಟ್ರಾವೆಲ್ ಫೀಲ್ನ ಕೊಡುತ್ತೆ. ಸೊ ಹಾರರ್ ಸಿನಿಮಾ ನೋಡ್ತೀನಿ ಅಂತ ಕೆಲವೊಂದು ಕ್ಯಾಟಗರಿ ಇರ್ತಾರೆ ನನ್ನಂಥವ್ರು, ಬರೀ ದೆವ್ವಗಳೇ ಇಷ್ಟ ಆಗೋದು ನಮಗೆ. ಸೊ ಆ ಥರ ದೆವ್ವನ ಇಷ್ಟಪಡೋವಂಥವ್ರಿಗೆ ದೆವ್ವ ಚೆನ್ನಾಗಿ ಕಾಣಿಸೋವಂಥ ಸೀನು ಇದೆ, ದೆವ್ವ ಭಯಂಕರವಾಗಿ ಕಾಣಿಸೋವಂಥ ಸೀನು ಇದೆ. ಸೊ ಸಿನಿಮಾ ನಿಮಗೆ ಏನೇನು ಆಸ್ಪೆಕ್ಟ್ ಕೊಡ್ಬೋದು, ಒಂದು ಕಡೆ ಕಾಮಿಡಿ ಇರ್ಬೋದು, ಲವ್ ಇರ್ಬೋದು, ಹಾರರ್ ಇರ್ಬೋದು, ಒಂದು ಜಗಳ ಇರ್ಬೋದು, ಪ್ರತಿಯೊಂದು ಆಸ್ಪೆಕ್ಟು ನಿಮಗಿದೆ. ಸೊ ಇದನ್ನೆಲ್ಲ ಪಕ್ಕಕ್ಕಿಟ್ಟು ನಾನು ರಿಕ್ವೆಸ್ಟ್ ಮಾಡೋದು, ಸರ್ ಕನ್ನಡಿಗರು ವಿಶಾಲ ಹೃದಯದವರು ಅಂತ ನೀವು ಹೇಳ್ತೀರಾ, ನಾವು ಹೇಳ್ತೀವಿ, ಎಲ್ಲರೂ ಹೇಳ್ತೀವಿ. ಸೊ ನಮ್ಮ ಜನ ಯಾವತ್ತೂ ಒಂದು ಹೊಸ ಪ್ರಯತ್ನಕ್ಕೆ, ಒಂದು ಒಳ್ಳೆ ಪ್ರಯತ್ನಕ್ಕೆ ಸಪೋರ್ಟ್ ಮಾಡೇ ಮಾಡ್ತಾರೆ ಅಂತ ನಾನು ನಂಬಿದ್ದೀನಿ. ಸೊ ನಮ್ಮ ಕನ್ನಡಿಗರು ನಮ್ಮೆಲ್ಲ ಸೀನಿಯರ್ಸ್ಗೆ ಅವ್ರ ಮನಸ್ಸಲ್ಲಿ ಜಾಗ ಕೊಟ್ಟಿದ್ದಾರೆ, ಹಾಗೆ ನಮಗೂ ಒಂದು ಪುಟ್ಟ ಪುಟ್ಟ ಜಾಗ ಅವ್ರ ಮನಸ್ಸಲ್ಲಿ ಕೊಟ್ಟರೆ ಸೊ ನಾವು.
ಮೂವೀಸ್ ಮೂವಿ ಮೂವಿನೇ ಮಾಡೋಣ, ದೊಡ್ಡ ಮೂವಿ, ಫ್ಯೂಚರ್ ಮೂವಿ ಮಾಡೋಣ, ಹಾಗೆ ಹೀಗೆ ಅಂತೆಲ್ಲ ಮಾತಾಡಿ ಒಂದು ಈ ಮೂವಿ ಟೂ ತೌಸಂಡ್ ಒನ್ನಲ್ಲಿ ಎತ್ಕೊಂಡಿದ್ದು. ಸೊ ಅವಾಗ ಅವಾಗಿಂದ ಇವಾಗ ಶೂಟ್ ಎಲ್ಲ ಮುಗಿಸಿ ಇವಾಗ ರಿಲೀಸಿಗೆ ರೆಡಿ ಇದೆ ಮೇ.
ನಾನು ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇದೇ ವೇದಿಕೆಯಲ್ಲಿ ಒಂದು ಹೋದ ವಾರ ನಾವು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಹೊಸಬರ ಚಿತ್ರ ಆವತ್ತು ಅನೌನ್ಸ್ ಮಾಡಿದ್ವಿ ರಿಲೀಸ್ಗೆ. ಮಾಧ್ಯಮ ಮಿತ್ರರು ಎಲ್ಲರೂ ಬಂದು ಎಕ್ಸ್ಟ್ರೀಮ್ ವೆರಿ ಗುಡ್ ಕವರೇಜನ್ನು ಕೊಟ್ಟಿದ್ದಾರೆ. ಅದನ್ನು ನೋಡಿ ತುಂಬ ಖುಷಿ ಆಯಿತು. ನಮಗೆ ಮುಂಚೆ ಎಲ್ಲೋ ಡೌಟ್ ಇತ್ತು, ಹೊಸಬರ ಚಿತ್ರಕ್ಕೆ ಎಷ್ಟು ಸಪೋರ್ಟ್ ಮಾಡ್ತಾರೆ, ಎಷ್ಟು ಕವರೇಜ್ ಬರೀತಾರೆ ಅಂತ. ಬಟ್ ಪ್ರತಿಯೊಬ್ಬ ಮಾಧ್ಯಮ ಮಿತ್ರರು ಒಳ್ಳೆಯ ಕವರೇಜನ್ನು ಕೊಟ್ಟು ಒಳ್ಳೆಯ ಆರ್ಟಿಕಲ್ಗಳನ್ನು ಬರೆದು ತುಂಬ ಸಪೋರ್ಟ್ ಮಾಡಿದಿರ. ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ಅಲೈಕ್ಯ ಚಿತ್ರದ್ದು ಈ ಟೀಮ್ ಡೈರೆಕ್ಟರ್ ಬಂದು ನಮಗೆ ಫಿಫ್ಟೀನ್ ಡೇಸ್ ಬ್ಯಾಕ್ ಬಂದು ಮೀಟ್ ಮಾಡಿದಾಗ ಇವರು ಮೊದಲು ಹೇಳಿದ್ದು, ನಾವು ಮೂಲತಃ ಆಂಧ್ರದವರು, ಕನ್ನಡ ಸಿನಿಮಾ ಮಾಡಿದ್ದೀನಿ, ಮೊದಲನೇ ಕನ್ನಡ ಸಿನಿಮಾ ಮಾಡಿದ್ದೀನಿ, ಇವರಿಗೆ ಫಸ್ಟ್ ಕನ್ನಡ ಬರುತ್ತೆ ಅನ್ನೋದು ಒಂದು ಖುಷಿ ಆಯಿತು. ಆಮೇಲೆ ಕನ್ನಡದಲ್ಲಿ ಸ್ಕ್ರಿಪ್ಟ್ ಓದ್ ಕೇಳಿದ್ದು ಕ್ವಶನ್, ಕನ್ನಡ ಓದಕ್ಕೆ ಬರುತ್ತಾ ಬರೆಯೋಕ್ಕೆ ಬರುತ್ತಾ ಅಂತ. ಸೊ ಇಲ್ಲ ಸರ್, ನಾನು ಎಲ್ಲ ನಾನೇ ಮಾಡಿದ್ದು ಅಂತ ಹೇಳಿದಾಗ ತುಂಬ ಖುಷಿ ಆಯಿತು. ಒಂದು ಬೇರೆ ರಾಜ್ಯದಿಂದ ಬಂದು ಕನ್ನಡ ಸಿನಿಮಾನ ಮಾಡ್ತಿದ್ದಾರೆ, ಒಳ್ಳೆ ಕಥೆನ ಆಯ್ಕೆ ಆಯ್ಕೆ ಮಾಡಿಕೊಂಡು ಕನ್ನಡಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ಅದಲ್ಲದೆ ತುಂಬ ಹೊಸ ಕಲಾವಿದರಿಗೆ ಅವಕಾಶಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ನೀವು ನೋಡ್ಬೋದು, ಮೂರು ಜನ ಹೀರೋಗಳು, ಮೂರು ಜನ ಹೀರೋಯಿನ್ಸ್ ಇದ್ದಾರೆ. ಸೊ ಒಂದು ಹೊಸ ಪ್ರತಿಭೆಗಳನ್ನ, ನಮ್ಮ ಅಲ್ಲಿರುವಂಥ ಪ್ರತಿಭೆಗಳನ್ನ ಬೆಳೆಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆವಾಗ ನಮಗೆ ತುಂಬ ಖುಷಿ ಆಯಿತು. ಸರ್, ನಿಮಗೇನು ಸಪೋರ್ಟ್ ಬೇಕು ಹೇಳಿ, ನಾನು ಮಾಡ್ತೀನಿ ಅಂತ. ಸೊ ಆವಾಗ ಈ ಪ್ರಾಜೆಕ್ಟನ್ನು ಎಂಟೈರ್ ಕರ್ನಾಟಕ ಡಿಸ್ಟ್ರಿಬ್ಯೂಷನ್ ಮಾಡೋದಾಗಲಿ ಅಥವಾ ಪ್ರಮೋಷನ್ ಮಾಡೋದಾಗಲಿ, ಎಂಟೈರ್ ಸೆನ್ಸರ್ ಆದಮೇಲಿಂದ complete O T T release ಇರ್ಬೋದು, Hindi subsidy rights, sub Hindi digital rights ಇರ್ಬೋದು, ಅಥವಾ ಸಬ್ಸಿಡಿ ಕಂಪ್ಲೀಟ್ ನಾನು ನಿಮಗೆಲ್ಲ ಹೆಲ್ಪ್ ಮಾಡ್ತೀನಿ ಅಂತ ಒಂದು ಅವರಿಗೆ ಭರವಸೆನ ಕೊಟ್ಟಿದ್ದೀವಿ. ಹಾಗಾಗಿ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅದಲ್ಲದೆ ಇವತ್ತು ನಮ್ಮ ಮುಖ್ಯ ಅತಿಥಿಯಾಗಿ ಬಂದಂಥ ಸುಚೇಂದ್ರ ಪ್ರಸಾದ್ ಅವರಿಗೆ ತುಂಬ ಧನ್ಯವಾದಗಳು. ಯಾಕಂದರೆ ಇದು ಪ್ಲ್ಯಾನ್ ಮಾಡಿದ್ದು ಜಸ್ಟ್ ನಿನ್ನೆ ಬೆಳಗ್ಗೆ ಅಂದ್ಕೊಂಡು, ಒಂದು ಆಲ್ಮೋಸ್ಟ್ ಟೂ ಡೇಸಲ್ಲಿ ನಾವು ಇದನ್ನು ಪ್ಲ್ಯಾನ್ ಮಾಡಿ ಶಾರ್ಟ್ ನೋಟಿಸಲ್ಲಿ ಇನ್ವೈಟ್ ಮಾಡಿದ್ದಕ್ಕೆ ಅವರು ಬರ್ತೀನಿ ನಾನು ಅಂತ ಹೇಳಿದರು. ನಮ್ಮ ಹೊಸ ಕಲಾವಿದರಿಗೆ, ಹೊಸ ತಂಡಕ್ಕೆ ಸಪೋರ್ಟ್ ಮಾಡಿದಂಥ ಸರ್ಗೆ ತುಂಬ ಧನ್ಯವಾದಗಳು. ಹಾಗೆ ಅದರ ಜೊತೆಗೆ ಸಂಜನಾ ನಾಯ್ಡು ಅವರು ಅವರು ಹಲವು ಕನ್ನಡ ಸಿನಿಮಾಗಳಲ್ಲಿ ಹಿರಿಯ ನಾಯಕ ನಟಿಯಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದಲ್ಲದೆ.
ಬಂದಿರೋರಿಗೆ ಎಲ್ಲರಿಗೂ ನನ್ನ ನಮಸ್ಕಾರ, ಮತ್ತು ಮೀಡಿಯಾ ಮಾಧ್ಯಮಗಳಿಗೂ ನನ್ನ ನಮಸ್ಕಾರ. ಆ, ಖುಷಿ ಆಗ್ತದೆ ಸುನೀಲ್ ಸರ್ನ ನೋಡಿ. ಆಲ್ಮೋಸ್ಟ್ ಒಂದು ಹತ್ತು ವರ್ಷದಿಂದ ಗೊತ್ತು. ಅವರು ಸಿನಿಮಾ ಮಾಡಿ ಒಂದು ಗ್ರೂಪಾಗೆ ಸಿನಿಮಾ ಮಾಡಬೇಕು, ದೊಡ್ಡದಾಗೆ ಸಿನಿಮಾ ನಾನು ಬೆಳೆಸ್ಬೇಕು, ಇಂಡಸ್ಟ್ರಿ ಜೊತೆಗೆ ನಾನು ಬೆಳಿಬೇಕು ಅನ್ನೋದು ಒಂದು ಆಸೆ ಇತ್ತು. ಒಳ್ಳೇದಾಗಲಿ ಅವ್ರಿಗೆ. ಒಂದು ಟೆನ್ ಇಯರ್ಸಿಂದ ನೋಡ್ತಿದ್ದೀನಿ. God bless to that team and even for this team. ಒಳ್ಳೇದಾಗಲಿ. ಎಲ್ಲರೂ ಹೊಸ ಕಲಾವಿದರಿದ್ದಾರೆ and very good pretty artist ಆದ. So God bless to whole team. Thank you.
Thanks for wishes, ma'am. ಇದೀಗ ನಮ್ಮ ಮುಖ್ಯ.
ಆಶಯ ವ್ಯಕ್ತಪಡಿಸೋದೇ ನನ್ನ ಆದ್ಯ ಕರ್ತವ್ಯ. ಹೊಸ ನೀರು ಹರಿತಾ ಇದೆ, ಹಾಗಾಗಿ ದಯಮಾಡಿ ಬೆಂಬಲಿಸಬೇಕು ಅಂತ ಹೇಳಿದ್ರು. ಉಪ್ಪುಂಡ ದೇಹ ಬರಬೇಕಾದ ಧರ್ಮ ಇದೆ ಅಂತ ಯೋಚನೆ ಮಾಡಿ ಬಂದದ್ರಿಂದ ಚಿತ್ರ ನೋಡಿಲ್ಲ, ಚಿತ್ರದ ಅಡಕ ಗೊತ್ತಿಲ್ಲ. ಆದರೆ ಚಿತ್ರದ ಅಡಕವನ್ನು ಕ್ಲುಪ್ತವಾಗಿ, ತುಂಬ ಸ್ಥೂಲವಾಗಿ ನಿನ್ನೆ ವಿವರಿಸಿ ಹೇಳಲಾಗಿದೆ. ಹೆಸರು ಯಾಕೆ ಹಾಗೆ, ಏನು ಹಾಗೆ ಅರ್ಥವಾಗ್ತಿಲ್ವಲ್ಲ ಅಂತ ಕೇಳಿದ್ದಕ್ಕೂ ಅದೊಂದು ಪಾತ್ರದ ಹೆಸರು ಅಂತಲೂ ಹೇಳಲಾಗಿದೆ. ಪೂರ್ವ ತಯಾರಿ ಇಲ್ಲದೆ ಅಪೂರ್ವ ಪ್ರಸ್ತುತಿಗಾಗಿ ನಾನಿಲ್ಲಿ ಕೂತಿದ್ದೇನೆ. ಅಂದರೆ ಉದ್ದೇಶ ಒಂದೇನೆ, ರಂಗದಲ್ಲಿ ಹೊಸ ಪ್ರತಿಭೆಗಳು ಅಥವಾ ಹೊಸ ನೀರು ಅಂತ ಹರಿದಾಗ ಒಂದಷ್ಟು ಒಳ್ಳೆಯದು ಆಗಬಹುದು ಅನ್ನೋದೊಂದು ಉದ್ದೇಶ. ಈ ಉದ್ದೇಶ ಸಾಫಲ್ಯಕ್ಕೋಸ್ಕರವೇ ಇಲ್ಲಿ ಇಂದು ಈ ಸಭೆಯನ್ನು, ಈ ವೇದಿಕೆಯನ್ನು ತೂಕಬದ್ಧಗೊಳಿಸಿರುವಂಥ ಎಲ್ಲ ಗಣ್ಯರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಅತಿ ಗಣ್ಯರೇ, ಕೆಲವು ಸಂಗತಿಗಳು ಹಾಗೆ ನಮ್ಮನ್ನು ಅನುರಣಿಸುವಾಗೆ ಕಿವಿಯಲ್ಲಿ ಒಂದಿಷ್ಟು ಅನುರಣಿಸುವಂಥ ಪ್ರಶ್ನೆಗಳು ಬಹಳ ಮುಖ್ಯವಾದಂಥವು. ಹಿರಿಯರು ಮತ್ತು ಅನುಭವಸ್ಥರು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಮಾಧ್ಯಮ ಅಂತ ಕರೆದಾಗ ಅವರು ಅವ್ರು ಕಂಡುಂಡಂಥ ಅಷ್ಟೂ ಕಹಿಗಳೇನಿವಿಲ್ಲ, ಅವುಗಳು ಮತ್ತೊಮ್ಮೆ ಘಟಿಸಬಾರದು ಅಂತ ಕೇಳುವಂಥವರ ಕಳಕಳಿಯುಕ್ತ ಸಂಬದ್ಧ ಪ್ರಶ್ನೆಗಳಿವೆಯಲ್ಲ, ಅವುಗಳು ಕೇವಲ ನಮಗೆ ಕಿವಿಗೆ ಬಿದ್ದಿದೆ ಅಂದರೆ ಸಾಕಾಗೋದಿಲ್ಲ. ಅದಕ್ಕೆ ಮುಂದುವರೆದು ಅವುಗಳಿಗೆ ಸರಿಯಾದಂಥ ಸಮಂಜಸ ಉತ್ತರಗಳನ್ನು ಕಂಡುಕೊಳ್ಳುವಂಥದ್ದು ನಮ್ಮೆಲ್ಲರ ದಾಯಿತ್ವ ಮತ್ತು ಜವಾಬ್ದಾರಿಯಾಗಿದೆ.
ಕೇಳ್ತಿರುವಂಥ ಪ್ರಶ್ನೆಗಳು ಸುಮ್ಮನೆ ಆ ಸಂದರ್ಭದ ಸಾಂದರ್ಭಿಕ ಪ್ರಶ್ನೆಗಳಲ್ಲ, ಆ ಸಂದರ್ಭವನ್ನು ಮೀರಿದಂಥ ಪೂರ್ವ ತಯಾರಿ ಇಟ್ಟುಕೊಂಡಂಥ ಮತ್ತು ದೂರಗಾಮಿ ಮತ್ತು ದೂರದರ್ಶಿತ್ವ ಇರುವಂಥ, ಅದನ್ನು ಉಳಿಸ್ಕೊಳ್ಬೇಕಾದಂಥ ಅನಿವಾರ್ಯತೆ ಇರುವಂಥ, ನಾವಿರೋದು ಈಗ ಸ್ಥಿತ್ಯಂತರ ಕಾಲಘಟ್ಟದ ಎಲ್ರಿಗೂ ಗೊತ್ತಿದೆ. ಜಗತ್ತು ನಡೆಯೋದೇ ರೇ ತುಂಬ ಗಣಿತಾತ್ಮಕವಾಗಿ ಗಣಿತಾತ್ಮಕವಾಗಿ ನಡೆಯುವಂಥ ಈ ಜಗತ್ತಲ್ಲಿ ರಹಸ್ಯಾತ್ಮಕವಾದ ಯಾವುದೂ ಇಲ್ಲ. ಯಾವುದೋ ಅತಿಮಾನುಷ ಶಕ್ತಿ ಇತ್ಯಾದಿಗಳ ಬಗ್ಗೆ ಎಲ್ಲ ಕಥೆ ಅಂತ ಹೇಳ್ತಿರುವಂಥದ್ದು ಇದು ನಮ್ಗೆ ಹೊಸತೂ ಅಲ್ಲ, ಅಥವಾ ಅದು ಇಲ್ಲ ಅಂತ ಅಲೆಗಳೆಯುವಂಥ ಪರಿಸ್ಥಿತಿಯೂ ನಮ್ಮದಿಲ್ಲ. ಹಾಗೆ ಯೋಚನೆ ಮಾಡಬಲ್ಲಂಥ ವಿಜ್ಞಾನ ಮತ್ತು ವೈಚಾರಿಕತೆ ಮುಂದುವರೆದ ಹಾಗೇನೆ ಅದರಲ್ಲಿ ಇರಬಹುದಂಥ ಎಲ್ಲ ಲೋಪಗಳನ್ನು, ದೋಷಗಳನ್ನು ಅಥವಾ ರಂಜನೀಯವಾಗಿ ರೋಚಕವಾಗಿ ಹೇಳ್ಬೋದಂಥ ಅಷ್ಟು ಸಾಧ್ಯತೆಯನ್ನು ಅಲೈಕ್ಯ ತಂಡ ಮಾಡಿದೆ ಅನ್ನೋದನ್ನು ಡಾಕ್ಟರ್ ಸುನಿಲ್ರು ನನಗೆ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ನಾನು ಅದನ್ನು ವಿತರಿಸೋಕೆ ಎತ್ಕೊಂಡಿದ್ದೇನೆ ಕೈಗೆ ಅಂತ ಹೇಳಿದ್ದೇನೆ. ಹಾದಿ ತಪ್ಪಬಾರದು ಅಥವಾ ಹಳಿ ತಪ್ಪದಿರಲಿ ಅನ್ನೋ ಇಲ್ಲ ಕಳಕಳಿಯುಕ್ತವಾದಂಥ ನುಡಿ ಇದೆಯಲ್ಲ, ನಮ್ಮೆಲ್ಲರಿಗೂ ನಿಜವಾದ ಅರ್ಥದಲ್ಲಿ ಪಥದರ್ಶಿ ಆಗಬೇಕಿದೆ. ಎಲ್ಲರೂ ತುಂಬ ಅತ್ಯುತ್ಸಾಹ, ಅತ್ ಹುಮ್ಮಸ್ಸಿನಿಂದ ಕೆಲಸದಲ್ಲಿ ಅದರಲ್ಲಿ ಈ ರಂಗದಲ್ಲಿ ತೊಡ್ಕೊಳ್ಳುವಂಥದ್ದನ್ನು ನಾವು ನೋಡಿದ್ದೇವೆ. ಆದರೆ ಅದಕ್ಕೊಂದು ಬೇಕಾಗಿರುವ ಪೂರ್ವ ತಯಾರಿ ಇದೆಯಲ್ಲ, ಅದು ಸಾಕಷ್ಟು ಆಗಲಿ ಅಂತ ಬಾರಿ ಬಾರಿ ಈ ಎಲ್ಲ ಮಿತ್ರರು ಸದಾ ಎಚ್ಚರಿಸ್ತಲೇ ಇರ್ತಾರೆ. ಆ ಎಚ್ಚರಿಕೆಯನ್ನು ನಾವು ಅಂತರ್ಗತವೋ ಆತ್ಮಗತವೋ ಮಾಡಿಕೊಳ್ಳದೆ ಹೋದರೆ ಪ್ರಾಯ ನಷ್ಟ ಅಥವಾ ಕಷ್ಟ, ಕಟ್ಟಿಟ್ಟ ಬುದ್ಧಿ ಅನ್ನೋದು ನಾವೆಲ್ಲರೂ ಬಲ್ಲೆವು. ಈ ಎಲ್ಲ ಕಾರಣಗಳಿಗೆ ಬರುವಂಥವರೆಲ್ಲರೂ ಒಂದಷ್ಟು ಮನೆಗೆಲಸವನ್ನು ಮಾಡಿಕೊಂಡು ಏನು ನಡೀತಾ ಇದೆ, ಯಾಕೆ ಹೀಗೆ, ಏನು ಸದ್ಯದ ಪರಿಸ್ಥಿತಿನಲ್ಲಿ ಚಿತ್ರವೇನು ನಾವು ಗಮನಿಸ್ತಲೇ ಇದ್ದೇವೆ. ಚಿತ್ರರಂಗ ತಂದ ಕೂಡಲೇ ಅದರಲ್ಲಿರುವಂಥ ವಿವಿಧ ಮುಖಗಳನ್ನು ಗಮನಿಸ್ತೇವೆ. ಮೂರು ಬೇರೆ ಬೇರೆ ಮಗ್ಗಲುಗಳಿವೆ, ಬೇರೆ ಬೇರೆ ಪಾರ್ಶ್ವಗಳಿವೆ. ಆ ಎಲ್ಲ ಪಾರ್ಶ್ವಗಳ ಸೂಕ್ಷ್ಮಾವಲೋಕನದ ನಂತರವೇ ನಾವೇನೋ ಮಾಧ್ಯಮ ಒಂದು ಜವಾಬ್ದಾರಿ, ಒಂದು ದಾಯಿತ್ವ, ಜವಾಬ್ದಾರಿ ಮತ್ತು ದಾಯಿತ್ವವನ್ನು ಇಟ್ಕೊಂಡಂಥ ಮಾಧ್ಯಮದ ಸದ್ಬಳಕೆ ಸಂಬದ್ಧ ಫಲಿತಾಂಶವನ್ನು ತಂದುಕೊಟ್ಟಿತು. ಇಲ್ಲ ಅಂತಂದರೆ ಅದು ತರಬಹುದಾದಂಥ ಅಸಾಮಂಜಸ್ಯವನ್ನು ಅಪ್ರಾಮಾಣಿಕ, ಅಪ್ರಬುದ್ಧ ಮತ್ತು ಅಸಂಗತ ಉತ್ತೀರ್ಣರ ಆಗಕ್ಕೆ ಕಷ್ಟವಾಗುವಂತಹ ಇಂತಹ ಕಾಲಘಟ್ಟದಲ್ಲೂ ಸಹ ಇಲ್ಲಿ ಏನೂ ರಹಸ್ಯವೇ ಇಲ್ಲ. ಹಾಗೆ ನೋಡಿಕೊಂಡ್ರೆ ನಾವಿರೋದು ಎಂಥ ರಹಸ್ಯವಿರದಂಥ ಕಾಲಘಟ್ಟ ಅಂತ ಹೇಳಿದ್ರೆ ಎಲ್ಲವೂ ಎಲ್ಲರಿಗೂ ಬಟಾಬೈಲು, ಬೆರಳ ತುದಿಯಲ್ಲೇ ಇದೆ ಎಲ್ಲ ಮಾಹಿತಿ. ಅದರ ನಡುವೆಯೂ I like I ಲೈಕ್ಯಾ ಅಂತ ಇತರರು ಹೇಳೋ ಹಾಗೆ ಅವರು ಅಲೈಕ್ಯವನ್ನು ಸ್ವೀಕಾರ ಮಾಡಲಿ. ಬರುವ ಬರ್ತಾ ಇರುವಂಥ ನಾನ್ನೂರಕ್ಕೂ ಮಿಗಿಲಾದಂಥ ವಾರ್ಷಿಕವಾಗಿ ಬರುವಂಥ ಚಿತ್ರಗಳಲ್ಲಿ ಅಲೈಕ್ಯ ಬಂದು ಹಾಗೂ ಹೋಗದ ರೀತಿಯಲ್ಲಿ ಕನ್ನಡ ಬಾಂಧವರು ಸಹ ಅದು ಯಾವ ಕುತೂಹಲ ಕೆರಳಿಸೋಕೆ ಅಥವಾ ಯಾರನ್ನು ನೆರಳಿಸೋಕೆ ಈ ಕೆಲಸವನ್ನು ಮಾಡ್ತಿದ್ದಾರೆ ಅನ್ನೋದನ್ನು ಅಸಹಜ ಕುತೂಹಲದಿಂದಾಗಿ ಆದರೂ ವೀಕ್ಷಿಸಿ ಚಿತ್ರವನ್ನು, ಚಿತ್ರತಂಡದ ಈ ಪರಿಶ್ರಮವನ್ನು, ಅಪಾರ ಪರಿಶ್ರಮವೊಂದನ್ನು ಸಾಧ್ಯವಾಗಿಸಲಿ, ಅದನ್ನು ಗೆಲ್ಲುವ ಹಾಗೆ ನೋಡಿಕೊಳ್ಳಿ. ಅದಕ್ಕೆ ಬೇಕಾದಂಥ ಪೂರಕವಾದಂಥ ಪ್ರಚಾರ ಪ್ರಸಾರಗಳನ್ನು ಎಂದಿನಂತೆ ನಮ್ಮ ಮಾಧ್ಯಮ ಮಿತ್ರರೆಲ್ಲರೂ ಅದಕ್ಕೆ ತಂದುಕೊಡಲಿ. ಸಂಬದ್ಧ ಕಾರಣಗಳಿಗೆ ಮಾಧ್ಯಮ ಬಳಕೆ ಆಗೋದು ಹೆಚ್ಚೆಚ್ಚು ಈ ರಂಗಕ್ಕೆ ಅಥವಾ ಈ ರಂಗದಲ್ಲಿ ತೊಡ್ಕೊಂಡಿರೋರಿಗೆ ಪ್ರಯೋಜನಕಾರಿ ಮತ್ತು ಉಪಯುಕ್ತವಾಗಲಿದೆ ಅನ್ನೋ ಮಾತನ್ನು ಮತ್ತೆ ಮತ್ತೆ ನನಗೆ ನಾವೇ ಹೇಳ್ಕೊಳ್ತಾ, ಬಹಳ ಮುಖ್ಯವಾಗಿ ಈ ಮಾಧ್ಯಮ ನಿಜವಾದ ಅರ್ಥದಲ್ಲಿ ಬಹಳ ದೊಡ್ಡ ಜವಾಬ್ದಾರಿ ಅನ್ನೋದನ್ನು ಮರೆಯದಿರೋಣ. ಅಕಸ್ಮಾತ್ ಹಾಗೆ ಆಯಿತು ಅಂತಂದರೆ ಬರುವ ತಲೆಮಾರುಗಳು ಅಥವಾ ಪೀಳಿಗೆಗಳು ನಮ್ಮನ್ನು ಕ್ಷಮಿಸೋಕೆ ಸಾಧ್ಯವಿಲ್ಲ. ಹಾಗೆ ಅಕ್ಷಮ್ಯ ಅಪರಾಧಗಳನ್ನು ಮಾಡದೆ ಅಲೈಕ್ಯ ಅಂತ ತಂಡ ಹೆಚ್ಚೆಚ್ಚು ಕೆಲಸಗಳನ್ನು ಒಳ್ಳೊಳ್ಳೆಯ ನಿಟ್ಟಿನಲ್ಲಿ, ಒಳ್ಳೊಳ್ಳೆ ದಿಕ್ಕಿನಲ್ಲಿ ಪಸರಿಸ್ತಾ ಹೋಗಲಿ ಅನ್ನೋ ಶುಭೇಚ್ಛೆಯನ್ನು ಅವ್ರಿಗೆ ಕೊಡು ಮಾಡ್ತಾ, ಇಡೀ ತಂಡಕ್ಕೆ ಅವರ ಅಭೀಪ್ಸೆಗಳೆಲ್ಲ ಈಡೇರಿ, ಅವರ ಅಭೀಷ್ಟ ನೆರವೇರಿ, ಅವರ ಕಂಡ ಕನಸುಗಳೆಲ್ಲ ಸಾಕಾರಗೊಂಡು ಅಲೈಕ್ಯ ತಂಡದ ಪರಿಶ್ರಮ ಉತ್ತರೋತ್ತರ ಅಭಿವೃದ್ಧಿಯಾಗಲಿ. ಮತ್ತು ಕಾಣುವಂಥ ಕನಸು ಸಂಬದ್ಧವಾಗಿದ್ದರೆ ಮಾತ್ರವೇ ಸಾಮಂಜಸ್ಯ ನಮ್ಮನ್ನು ಅರಸಿ ಬಂದೀತು ಅನ್ನೋ ಮಾತನ್ನ ಹೇಳ್ತಾ ನಮಸ್ಕರಿಸ್ತೇನೆ. ಇಡೀ ತಂತ್ರಜ್ಞರು, ನಟ ನಟಿಯರು, ಸಂಸ್ಕಾರವಿದೆ, ಇಲ್ಲ ಅಂತಿಲ್ಲ. ಈ ತಲೆಮಾರಿಗೆ ಹಾಗನ್ಸತ್ತೆ ಯಾರೋ ಬಂದಾಗ ಎದ್ದು ನಿಲ್ಲಬೇಕು ಅಥವಾ ಯಾರಿಗಾರು ಅತಿಥಿಗಳನ್ನು ಕರೆದಿದ್ದೇವೆ, ಅಭ್ಯಾಗತರನ್ನು ಮಧ್ಯದಲ್ಲಿ ಕೂರಿಸಬೇಕು ಅಂತ ಈ ಎಲ್ಲ ಎಳೆಯರು ಸಹ ಅವರು ಅವ್ರ ತಂದೆ ತಾಯಂದಿರು ಕೊಟ್ಟಂಥ ಪೂರ್ವ ಸಂಸ್ಕಾರ ಅದನ್ನು ನಾನು ಮೆಚ್ಚುತ್ತಾ, ಅದು ಯಾಕೆ ನಿನ್ನೆ ರಾತ್ರಿ ಕರೆ ಮಾಡಿ ಬೆಳಗ್ಗೆಗೆ ಇಲ್ಲಿ ಬರಬೇಕು ಅಂತ ಹೇಳಿದ್ರು ಡಾಕ್ಟರ್ ಸುನೀಲ್ರು ಗೊತ್ತಿಲ್ಲ ನನಗೆ. ಆದರೆ ಅವ್ರು ಕರೆದಿದ್ದಾರೆ ಅನ್ನೋದಕ್ಕಿಂತಲೂ ಹೆಚ್ಚು ಈ ರಂಗದಲ್ಲಿ ಹೊಸ ಹೊಸ ಪ್ರಯತ್ನಗಳಾಗ್ತಾ ಇದ್ದರೆ ಆ ಪ್ರಯತ್ನಗಳಿಗೆ ಬೆಂಬಲವಾಗಿ ಬಲವಾಗಿ ನಿಲ್ಲಬೇಕು ಅನ್ನೋ ಉಮೇದಿನಿಂದಲೇ ನಾನು ಬಂದಿದ್ದೇನೆ ಅನ್ನೋ ಮಾತನ್ನು ಮತ್ತೊಮ್ಮೆ ಹೇಳ್ತಾ ತಮ್ಮೆಲ್ಲರಿಗೆ ಬಾಗಿದ ಶಿರ ಮತ್ತು ಮುಗಿದ ಕರದ ನಮನವನ್ನು ಅರ್ಪಿಸ್ತೇನೆ. ನಮಸ್ಕಾರ.
ಶುಭಾಶಯಗಳನ್ನು ತಿಳಿಸೋಣ. ಅಲೈ ಸಿನಿಮಾದ ಧ್ವನಿ ಸುರುಳಿ ಬಿಡುಗಡೆ ನಿಮ್ಮ ಮುಂದೆ.
ಸ್ವಲ್ಪ ಕೆಳಗಡೆ, ಕೆಳಗಡೆ, ಸ್ವಲ್ಪ ಕೆಳಗಡೆ.
ಮೈ ಜೋರಾದ ಚಪ್ಪಾಳೆ ಬರಲಿ. ಅಲೈಕ್ಯ ಸಿನಿಮಾದ ಧ್ವನಿ ಸುರುಳಿ ಬಿಡುಗಡೆ ಇದೀಗ ನಿಮ್ಮ ಮುಂದೆ. ಈಗಾಗಲೇ ಎರಡು ಹಾಡುಗಳು ಬಿಡುಗಡೆ ಆಗಿವೆ, ಸಾಗುತ್ತಲಿದೆ ದಾರಿ ಇರುವಂಥದ್ದು ಮತ್ತು ಇವತ್ತು ಈಗ ಸಂಜೆ.